ಫ್ಯಾಷನ್ನ. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಡೆನ ಪ್ಯಾಶನ್ನ. ಹರದ ಹುಡುಗರ ಮುದುಕರಿಗೆಲ್ಲ ಕೊಡ್ತೇನೋ ಟೆನ್ಷನ್ನ. ಹರದ ಹುಡುಗರ ಮುದುಕರಿಗೆಲ್ಲ ಕೊಡ್ತೇನೋ ಟೆನ್ಷನ್ನ.
ಮೈ ತುಂಬ ಉಟಗರ ಸೀರಿ, ಏ ಮಾನಗೇಡಿ ಪೋರಿ. ಮೈ ತುಂಬ ಉಟಗರ ಸೀರೆ, ಏ ಮಾನಗೇಡಿ ಪೋರಿ. ಮೈ ಕಾಣುವಂಗ ಉಡಬೇಡ ಸೀರೆ, ಉಡಾಳ ಹುಡುಗರು ಅದಾರ ಓಡಿ. ಮೈ ಕಾಣುವಂಗ ಉಡಬೇಡ ಸೀರೆ, ಉಡಾಳ ಹುಡುಗರು ಬರ್ತಾರ ಓಡಿ. ಏ ನಡಬರ್ಕ ನಿಂತ ಹಳಬೇಡ ಪೋರಿ, ನಡಬರ್ಕ ನಿಂತ ಹಳಬೇಡ ಪೋರಿ, ಕಳ್ಕಂಡ ಬಿಡ್ತಾರ ನೀ ಉಟ್ಟ ಸೀರೆ. ಹೇ, ನೀ ಮೈ ತುಂಬ ಉಟ್ಟುಗರ ಸೀರೆ, ಏ ಮಾನಗೇಡಿ ಪೋರಿ. ಕಮಿಟಿ ಅವ್ರು ಬೇಕೈತಾರ.
ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ನಡಬರ್ಕ ಕೊಟ್ಟಿನಿ ಕೈ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ನಡಬರ್ಕ ಕೊಟ್ಟಿನಿ ಕೈ. ತಪ್ಪಿದ್ರ ನನ್ನ ಬೈ, ನಾ ಎಲ್ಲದಕ್ಕೂ ಸೈ. ತಪ್ಪಿದ್ರ ನನ್ನ ಬೈ, ನಾ ಎಲ್ಲದಕ್ಕೂ ಸೈ. ಮಾಡಿದ ತಪ್ಪಿಗೆ ಉರ್ಲ ಹಾಕೊಂಡ ನೀ ಸಾಯಿ. ಮೊಸರು ಬೇಕೇನ್ರಿ? ಮೊಸರು ಯಾರಿ ಬೇಕ್ರಿ? ಹೆಪ್ಪ ಮುರ್ಲಾರ್ದಂತ ಮೊಸರು ಐತ್ರಿ. ಪಟ ಪಟ ಬರ್ರಿ, ಸಟ ಸಟ ಕೊಟ್ಟ ಬಿಡ್ತೀನಿ.
ಅಲ್ಲ ಸುಂದ್ರಿ, ಹೆಂಗ ನಡ್ದೈತ ಸುಂದ್ರಿ ನಿನ್ನ
ಏನ?
ಕೊಳಕ್ ಮೊಸರಿನ ವ್ಯಾಪಾರ?
ಅಲ್ಲ, ಕೊಳಕಂತಿಯಲ್ಲ, ನೋಡು, ನನ್ನ ಮೊಸರು ಭಾರಿ ಐತಿ. ನನ್ನ ಮೊಸರಿಗೆ ನೀ ಒಂದ್ ಸಲ ಹೆಸರು ಇಡೋದು ಬೇಡ, ಹಂಗೈತಿ ನನ್ನ ಮೊಸರು. ಮಾಡ ಮೊದಲು ವ್ಯಾಪಾರ.
ಅಲ್ಲಲೇ ಸುಂದ್ರಿ, ಯಾಕೆ ಸುಳ್ಳು ಹೇಳ್ತಲೇ ಸುಂದ್ರಿ? ನೀ ಯಾಕೆ ಸುಳ್ಳು ಹೇಳ್ತದಿ? ಅಲ್ಲ, ಕೊಳಕ ನೀರು ಮೊಸರು ತಂದು ಮತ್ತ ನನ್ನ ಗಟ್ಟಿ ಕೆನೆ ಮೊಸರು ಅಂತ ಹೇಳ್ತೇನ ಮತ್ತ? ಅಲ್ಲಲೇ ಸುಂದ್ರಿ, ನಿನ್ನ ಗಡಿಗೆ ನೋಡಿದ್ರ ವಾಮಿಟ್ ಬರ್ತದಲೇ ಸುಂದ್ರಿ. ಯಾ ನಮ್ಮನಿನ ಒಳ ಮುಕ್ರಿಯವ ನಿನ್ನ ಗಡಿಗೆಗೆ.
ಓಯ್, ನನ್ನ ಮೊಸರಿಗೆ ಒಟ್ಟ ಹೆಸರು ಬೇಡ, ಬಾರಿ ಐತಿ ನನ್ನ ಮೊಸರು. ಬೇಕಾದ್ರೆ ಎತ್ತಿ ತೋರಿಸ್ಲೇನ?
ಅಲ್ಲ ಸುಂದ್ರಿ, ನಿನ್ನ ಗಡಿಗೆ ಪಡಿಗೆ ಏನ ತೊಳಿತೀರಿ ಏನಿಲ್ಲ?
ಸ್ವಚ್ಛಗನ ತೊಳಿತಿದ್ದಿ ನಾನು.
ಎದ್ರಲ್ಲೇ ತೊಳಿತೀರಿ?
ಎದ್ರಲ್ಲೇ ತೊಳಿತಾರ, ಸಬಕಾರ ಹಚ್ಚಿ.
ಅಲ್ಲ, ನಿಮ್ಗೆ ತೊಳ್ಯಾಕ ಬರಲಿಲ್ಲ ಅಂದ್ರೆ ನಮ್ಗೆ ಕೊಡ್ರಿ ಮತ್ತೆ.
ಏನ್ ಮಾಡ್ತಿ?
ನಾವು ಸಾಬನ್ ಪುಡಿ ಉಸುಗು ಒಳಗ್ ಹಾಕಿ ಗಾಚ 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 ಗಾಚ
ನೀ ಏನ್
ತಿಕ್ಕಿ ತೊಳೆದು ಬಿಡ್ತೀವಿ ಮತ್ತ. ಹಿಂಗೆ ನೋಡ, ಬೇಕಾದ್ರೆ ನಮ್ ಚೆನ್ನ ತಿಪ್ಪವತ್ತಿನ ಕೇಳ ಮತ್ತ. ಆಕಿನ ಗಡಿಗೆ ಸ್ವಚ್ಛ ಮಾಡಿದವ್ ನಾನ.
ನೀ ಏನ್ ತಿಕ್ಕುದು ಬೇಡ, ನೆಕ್ಕಿ ನೋಡೋದು ಬೇಡ. ವ್ಯಾಪಾರ ಮಾಡ ಮೊದಲು.
ಅಲ್ಲ ಸುಂದ್ರಿ,
ಎತ್ತಿ ತೋರಿಸ್ಲೇನ?
ಏ ಏನದು ಎತ್ತಿ ತೋರ್ಸದ?
ಏನಂತ ಕೇಳ್ತಿಲ್ಲ, ಅದ ಗಡಿಗೆ ಮ್ಯಾಗ್ಲಿ ಮುಚ್ಚಳ ಎತ್ತಿ ತೋರಿಸ್ಲೆ ಅಂದೆ.
ಏ ಎತ್ತ ಬೇಡಲೇ ಸುಂದ್ರಿ, ಎತ್ತ ಬೇಡ. ನೀ ಎತ್ತಿದಿ ಅಂದ್ರೆ ನಮ್ಗ ತಡ್ಕೊಳಕ ಆಗದಿಲ್ಲ ನೋಡಮ್ಮ. ಅಲ್ಲ ಮತ್ತೆ ಹಂಗಾದ್ರ ನಾ ಮಾಡ್ಲೇನು?
ಏನ
ಏ ನಿನ್ನ ಮೊಸರಿನ ವ್ಯಾಪಾರ, ನೀನು ಈ ನಮೂನಿ ಯಾಕೆ ಗಾಬರಿ ಆಗತ್ ನೀನು?
ನೀ ಏನ್ ಮಾಡ್ತಿ ವ್ಯಾಪಾರ? ಮೊದಲ ಮಂಡ ನನ್ನ ಮಗ ಅದಿ ನೀನು, ಎಲ್ಲಿ ಮಾಡ್ಬೇಕು ನೀನು ವ್ಯಾಪಾರ? ಅದ್ರಾಗ ಮುಂಜಾನೆ ಎದ್ದು ಬೋಣಿಗೆ ಸದಕರ ಆಗಿಲ್ಲ ನನಗ.
ಅಂದ್ರ ನಿಂದು ಇನ್ನ ಬೋಣಿಗೆ ಆಗಿಲ್ಲ ಅಂದಂಗ ಆಯ್ತ. ಮಾಡೇ ಬಿಡ್ತೀನಿ ಇವತ್ತು ನಾನು ನಿನ್ನ ಗಡಿಗೆ ಬೋಣಿಗೆ. ಅಲ್ಲ ಸುಂದರಿ, ಒಂದ್ ಸಲ ನನ್ನ ಕೈಯಿಂದ ನೀ ಬೋಣಿಗೆ ಮಾಡಿಸ್ಕೊಂಡ್ರೆ ನೋಡು, 10-15 ನಿಮಿಷದಾಗ ನಿನ್ನ ಗಡಿಗೆ ಖಾಲಿನೇ ಆಗಿ ಬಿಡ್ತದ.
ಏನ ಯವ್ವ, ಬೋಣಿಗೆ ಮಾಡೋ ಕೈಯರ ಕೈಯ ನಿಂತ
ಏ ನನ್ನ ಕೈಗೆ ಏನಾಗ್ಯಾವಲಿ ಬೇಕಾದವ್ರು ಕೇಳ್ಬೇಕಾರ. ಆ ಗುಬ್ಬಿ ಶಿವ ಮತ್ತಿಗಿ, ಅಯ್ಯ ಮತ್ತಿಗಿ, ಚನ್ಕೊಡ್ ತಿಪ್ಪವತ್ತಿಗಿ, ಗೋವಿಂದ ಮಕ್ಕಳು ಭೀಮವತ್ತಿಗಿ, ಬಡಿಗರ ಶಾಂತ ಮತ್ತಿಗಿ, ಎಲ್ಲರವ್ರು ನನ್ನ ಕೈ ತಗೊಂಡು ಬಾಯಾಗ ಇಟ್ಕಂತಾರ.
ಯಾಕ?
ಹಂಗ ಕೈ ಅದಾವ ನಮ್ಮವು. ಹಾ, ಯಾಕಂದ್ರ ಅವ್ರು ಏನೇ ಇದ್ರು ನಮ್ಮ ಕೈ ಇಟ್ರ ಅವ್ರ ಮುಂದಿನ ಕೆಲಸ ಆಗತ್ತದ. ಆಯ್ತು ಬಿಡ ಸುಂದ್ರಿ. ಮತ್ತ ಮೊನ್ನೆ I love you ಅಂತ ಹೇಳಿವಾದಿ, ಮತ್ತೆ ಏನಾಯ್ತು ನಮ್ಮ ಮದುವೆ ಸುದ್ದಿ?
I hate.
ಅಲ್ಲ ಸುಂದ್ರಿ, ನಿನ್ನ ಸಲುವಾಗಿ ನಿನ್ನ ಗುಂಗಿನ್ಯಾಗ ಎದುರಿಗೆ ಬಂದ ಗಂಡಸರೆಲ್ಲ ಹೆಂಗಸರ ಕಂಡಂಗ ಆಗಕತ್ತಾರಲೇ ಸುಂದ್ರಿ, ಹೆಂಗಸರ ಕಂಡಂಗ ಹಾಕತ್ತಾರ. ಹಿಂಗೆ ನಿನ್ನ ಗುಂಗಿನ್ಯಾಗ ಹೋಗಿ ನಮ್ಮ ದೇಶ ಯಾರು ಕ್ವಾಣಿಗೆ ತೆಕ್ಕಿ ಬಡದ್ರ ಹಿಡಿದು ಕೋಡ್ ಹಿಡಿದು ಜಾಡಿಸ್ರ ಎಷ್ಟು ತಡಲ ಹರಿದ್ ನೋಡು.
ಏನಂತ
ಚಡ್ಡಿ ಹರಿದ್ರಿ ಸುಂದ್ರಿ, ಚಡ್ಡಿ ಹರಿದದ. ಆಯ್ತು ಬಸ್, ಆಯ್ತು ಬಿಡು ಸುಂದ್ರಿ.
ಹಂಗಂತ
ಮತ್ ನನ್ನ ಮದುವೆ ಮಾಡಿಕೊಂತೋ ಇಲ್ಲ, ಮತ್ತೆ ಯಾವ ಸುದ್ದಿ ಹೇಳ, ಮತ್ತ ಏನ್ ಹಿಂಗೆ ಕಳಿಸ್ತಿದೆ?
ನನಗೂ ನಿನ್ನ ಮೇಲೆ ಬಹಳ ಪ್ರೀತಿ ಐತಿ. ನಿನ್ನಂತ ರೈತನ ಕೈ ಹಿಡಿದ ರಾಗಿ ಬೀಸ್ಬೇಕು ಅನ್ನೋದು ನನಗೂ ಬಹಳ ಆಸೆ ಐತಿ.
ಹಾ,
ಆದ್ರೆ ಏನ್ ಮಾಡ್ದ ಅವನು ನನ್ನ ಮಗ, ಅವನೊಬ್ಬ ನನ್ನ ಗಂಟು ಬಿದ್ದಾನಲ್ಲ, ಯಾವಾಗ ನೋಡಿದ್ರೆ ನಿನಗೆ ಅಲ್ಲಿ ಇಡ್ತೀನಿ, ನಿನಗೆ ಇಲ್ಲಿ ಇಡ್ತೀನಿ, ನಿನಗೆ ಅಲ್ಲಿ ಇಡ್ತೀನಿ, ನಿನಗೆ ಅಲ್ಲಿ ಇಡ್ತೀನಿ ಅಂತ ಗಂಟು ಬಿದ್ದದ ಅವನು.
ಯಾವನಲ್ಲಿ ಅವನು ಬದ್ಮಾಸ್ ನನ್ನ ಮಗ ನಿನಗಿಡ್ತೀನವ ಇಡವ್ ಇಲ್ಲೇ ನಿಂತೀನಿ ನಾನು. ಅವ ಯಾರು ಹೇಳ, ಅವನ ಹೆಸರು ಹೇಳ ಒಂದ್ ಜರ. ಆ ನನ್ನ ಮಗನ ಇವತ್ತು ಒಂದು ಕೈ ನೋಡೇ ಬಿಡ್ತೀನಿ ಮತ್ತ.
ಆ ಸೂರ್ಯ, ಸಮಾಧಾನ ಸಮಾಧಾನ ಮಾಡ್ಕೊ, ಅವಸರ ಮಾಡಬೇಡ.
ಹಾ, ಸಮಾಧಾನ ಇಲ್ಲ ಈಗ.
ಯಾರಂತ ಕೇಳ್ತಿಲ್ಲ, ಅವನ ಪಂಚಾಯತಿ ಚಂದ್ರು, ಅವನ ಗಂಟು ಬಿದ್ದಾನ.
ಹಾ ಹಾ,
ನೋಡ್ದಾಗೆಲ್ಲ ನೋಡು, ನಿನಗೆ ಉದ್ಯೋಗ ಇರ್ಲಾರ್ದ ಪಗಾರ ಹಚ್ತೀನಿ, ನಿನ್ನ ಬಂಗಾರದ ಬಳಿ ಇಡ್ತೀನಿ, ಅದನ್ನ ಇಡ್ತೀನಿ, ಇದನ್ನ ಇಡ್ತೀನಿ ಅಂತೇಳಿ ಮಂಗ್ಯಾನಂಗ ಗಂಟು ಬಿದ್ದು ಬಿಡತ್ತದ ನೋಡು. ನೀ ಯಾಕಿಷ್ಟು ಒಮ್ಮೆಲಿಗೆ ರೊಚ್ಚಿಗೆದ್ದಿ ಬರ್ಮನಂಗ?
ಇಲ್ಲ ಮತ್ತೆ ಸಿಟ್ಟು ಬರಕೈತಿ ನಮಗೆ.
ಏನ್ರ ಒಂದು
ಅಂದ್ರೆ ನಮಗೆ ಏನು ಮತ್ತೆ ಕೈಗೆ ಕೊಡ್ತ ಏನ್ ಮಾಡ್ತ?
ಏನಿಲ್ಲ, ನೀನು ಚಲೋದೊಂದು ಪ್ಲಾನ್ ಮಾಡು.
ಹಾ,
ಪ್ಲಾನ್ ಮಾಡಿ ಹೆಂಗಾರ ಮಣಗಸು ನೋಡು.
ಇಲ್ಲ ಆ ನನ್ನ ಮಗಂದ ಬಾಳ ಆಗ್ಯದ. ಸಿಕ್ಕಂಗ ಗಳಿಸಿಟ್ಟ ನನ್ನ ಮಗ ಪಂಚಾಯತಿ ಎಲ್ಲ ಡಬ್ಬ ಹಾಕಿ ಆ ನನ್ನ ಮಗನ ಬಿಡೋದ ಬೇಡ. ಏನಾರ ಪ್ಲಾನ್ ಮಾಡಿ ಆ ನನ್ನ ಮಗನ ಬಂಗಾರ ಬಳಿ ಕೊಡತನ ನೀ ಏನಾರ ಒಂದು ನೆವನ ಮಾಡು, ಮಾಡಿ ಆ ಬಂಗಾರ ಬಳಿ ತಗೋ. ಇಂದಗಡಿಗೆ ಐತೆ ಆ ನನ್ನ ಮಗನಿಗೆ ಇಬ್ಬರು ಕೂಡಿ ಒಂದು ಗತಿ ಕಾಣಿಸೋಣ. ಏನಂತೀಯ?
ಇದಕ್ಕೊಂದು ಉಪಾಯ ಹುಡುಕು, ಅದಕ್ಕೊಂದು ಅವನು ಗೊತ್ತಿ ಕಾಣಿಸು, ಅವಂಗ ಬಿಡೋದ್ ಬ್ಯಾಡ.
ಮತ್ತೆ ಇದೇ ಖುಷಿಯಾಗ
ಹಾ, ಏನು?
ಮತ್ತೆ ಏನಾರ?
ಅಯ್ಯೋ, ಏನು ಕಿಲಾಡದೀಯ ನೀನು! ಈ ನಿನ್ನ ಕಿಲಾಡಿತನಕ್ಕ ಮೆಚ್ಚಿ ನನಗೂ ನಿನ್ನ ಕೈ ಕೈ ಹಿಡ್ಕೊಂಡು ಡ್ಯಾನ್ಸ್ ಮಾಡ್ಬೇಕಂತ ಬಹಳ ಆಸೆ ಆಗೈತಿ.
ಆಯ್ತಾಯ್ತು ಸುಂದರಿ, ನನಗೂ ಅಷ್ಟೇ ಬೇಕಾಗೈತೆ.
ಹೊಡಿ ಹೊಡಿ ಒಂಬತ್ತ.
ಹೊಡಿ ಒಂಬತ್ತ.
ಬಾದಾಮಿ ಬಾರಿಪಿಗರ ಎನ ಚಂದ್ರ ನಿನ್ನ ನದರ, ಬಾದಾಮಿ ಬಾರಿಪಿಗರ ಎನ ಚಂದ್ರ ನಿನ್ನ ನದರ, ಜ್ಯೋತಿಲ ಇಟ್ಟುಕೋರ ಗಿಂಡಿ ಕನಲ ಸಾರ, ಜ್ಯೋತಿಲ ಇಟ್ಟುಕೋರ ಗಿಂಡಿ ಕನಲ ಸಾರ. ಚುಚ್ಚು ಚುಚ್ಚು ಅನ್ನತೈತಿ ನನಗೀಗ, ಬಾ ಹುಡುಗಿ ನನ್ನ ಬಗಲಾಗ. ಚುಚ್ಚು ಚುಚ್ಚು ಅನ್ನತೈತಿ ನನಗೀಗ, ಬಾ ಹುಡುಗಿ ನನ್ನ ಬಗಲಾಗ. ತಾಳಿ ಕಟ್ಟುವೆ ಕೊರಳಾಗ, ಕೊಟ್ಟು ಹೇಳುವೆ ಕಿವಿಯಾಗ, ಚಿಟ್ಟಚೋರಿ ಬರಬೋರಿ ನೀನು ನನ್ನ ಬಂಗಾರಿ.
ಹೇಳ ಹುಡುಗ.
ಜೋಗಿಲ ಇಟ್ಟುಕೋರ.
ಏನದ ಇಟ್ಕೊಳ್ಳೋದು?
ನಿನ್ನ ಗಿಂಡಿ ಕಣ್ಣಲ್ಲ ಅನಸ್ತ.
ಓಯ್, ಯಾವ ನನ್ನ ಮಗ ನನ್ನ ಗಿಂಡಿ ಕಣಲ್ಲ ಅನ್ಸವ?
ಈ ನಮ್ಮ ಕಣ್ಣಲ್ಲಿ ಹುಡುಗೂರ.
ಏನ್ ಮಾಡ್ತಾರ?
ನಿನ್ನ ಜೋಡಿ ಚಿಲ್ಪನೆ ಆಡುತ್ತಾರ. ಬಾದಾಮಿ ಮರಿಪಿಗರ ನಿನ್ನ ಚಂದ ನಿನ್ನ ನದರ, ಜೋಗಿಲ ಇಟ್ಟುಕೋರ ಗಿಂಡಿ ಕಣ್ಣಲ್ಲ ಅನಸ್ತಾರ.
ಹೇಳ ಹುಡುಗ.
ಜಾಗಿಲ ಇಟ್ಟುಕೋರ.
ಏನದ ಇಟ್ಕೊಳ್ಳೋದು?
ನಿನ್ನ ಗಿಂಡಿ ಕಣ್ಣಲ್ಲ ಅನಸ್ತ.
ಓಯ್, ಯಾವ ನನ್ನ ಮಗ ನನ್ನ ಗಿಂಡಿ ಕಣಲ್ಲ ಅನ್ಸವ?
ಈ ನಮ್ಮ ಕಣ್ಣಲ್ಲಿ ಹುಡುಗೂರ.
ಏನ್ ಮಾಡ್ತಾರ?
ನಿನ್ನ ಜೋಡಿ ಚಿಲ್ಪನೆ ಆಡುತ್ತಾರ. ಬಾದಾಮಿ ಮರಿಪಿಗರ ನಿನ್ನ ಚಂದ ನಿನ್ನ ನದರ, ಜೋಗಿಲ ಇಟ್ಟುಕೋರ ಗಿಂಡಿ ಕಣ್ಣಲ್ಲ ಅನಸ್ತಾರ.
ನೋಡಿದ್ನೇವ ಯವ್ವ, ಈ ನನ್ನ ಮಗಳು ನೋಡಿ ಹೊಯ್ಕೊಳ್ಳೆ. ಎಲೇ ಬದ್ಮ ಸೊಳೆ ಮಗನೇ ಸೂರ್ಯ, ಏನೋ ತಿಳಿದ ನನ್ನ ಮಗಳಿಗೆ ತಲೆ ಕೆಡಿಸಿ ಪ್ರೀತಿ ಪ್ರೇಮದ ಗೊಂಗಿಡಿಸಿದೆ ಆ ಮಗನೇ.
ಅಲ್ಲ ಮಾವ, ಇದ್ರಾಗ ನಂದೇನು ತಪ್ಪಿಲ್ಲ ಮಾವ. ನೀ ಏನ್ ಬೇಜಾರು ಮಾಡಿ ಕೇಳಕ್ ಹೋಗ್ಬೇಡ. ಮತ್ ಏನಾರ ಕೇಳಗಿತ್ತಂದ್ರ ನಿನ್ನ ಮಗಳ ಕೇಳ.
ಲೇ, ಮಾತು ಮಾತಿಗೆ ಮಾವನ ಬಡಲೇ, ನನ್ನ ಮೈಯೆಲ್ಲ ಬಗ್ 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 ಅಂತ ಉರಿತೈತಿ. ಅಲ್ಲಲೇ, ಮಾತು ಮಾತಿಗೆ ಮಾವನಕ ನೀ ಏನು ನನ್ನ ತಂಗಿ ಮಗನೋ ಇಲ್ಲ ನಮ್ಮ ಅಕ್ಕನ ಮಗನಲೇ?
ಏ ಆಯ್ತು ಬಿಡ್ರಿ, ಹಂಗಾರ ಯಜಮಾನ್ರ ಅಂತೀವಿ ಇನ್ನ.
ಹಂಗ ಬಾ ದಾರಿ.
ಮಾವ ಹೋಗ್ಲಕ್ಕ ಆ ಕಡೆ ಒಯ್ಕಂತ ಹಿಂದಗಡೆ ಮಾವನ ಮಗಳು ತಗೊಂಡು ಹೋದ್ರೈತ ಆ ಕಡೆ. ಅಲ್ಲ ನೋಡ್ರಿ ಯಜಮಾನ್ರ, ನಮ್ದೇನ್ ತಪ್ಪಿಲ್ಲ. ನಮ್ಮ ಊರಿಗೆ ಮೊನ್ನೆ ಮಂಗಳೂರು ಏಷಗಾರರು ಬಂದಿದ್ರು.
ಹಾ ಹಾ,
ಅವರು ಯಕ್ಷಗಾನ ಮಾಡಿದ್ರಲ್ಲ, ರಾಮ ಲಕ್ಷ್ಮಣರ ನಾಟಕದ ಆಕ್ಷನ್ ತೋರ್ಸಂದ್ರು ನಿನ್ನ ಮಗಳು.
ಹೆಂಗ ಹೆಂಗ? ಹಾ ಹಾ ಹಾ, ನೀ ತೋರಿಸಿದ್ಯಾನ.
ನಾ ಹಂಗ ಮಾಡಕತ್ತಿದ್ದೆ, ಮತ್ತೆ ಅಷ್ಟ್ರಾಗ ನೀವು ಅಡ್ಡ ಬಂದ್ರಿ.
ಹ್ಮ್,
ಮತ್ ನಮ್ಮ ನಾವು ಹಿಂದಕ್ಕೆ ತಕೊಂಡೇವ್ರಿ ಮಾವರ.
ಹಂಗಂದ್ರ ನೀನು ರಾವಣ, ನೀ ಮೌನ, ನೀ ಸೀತಾದೇವಿ ಆಗಿದ್ದಂಗಾಯ್ತು.
ಹೌದಪ್ಪ. ಹೌದಪ್ಪ, ಕರೆನ ಅವ್ರು ಹೇಳುದು ಕರೆ ಐತಿ. ಅವರು ರಾವಣಾಗಿದ್ರ, ನಾ ಸೀತಾ ಆಗಿದ್ದೆ. ಇಬ್ರು ಕೂಡಿ ನಾಟಕ ಮಾಡಾಕತ್ತಿದ್ವಿ. ಇದ್ರಾಗ ಏನ್ರ ತಪ್ಪೈತೆ ನೆಪ ನಂದ ಏನ್ರ?
ಭಾರಿ ಮಾಡಿದವ ನಾಟಕ.
ಏ ಜೋಕರ್ ಮಾಡ.
ಬಾಯಿ ನೋಡ್ರಿ ಬಾಯಿ, ನಿನ್ನ ನೋಡಿದ್ಯಾರ ನೀವು?
ನಿನ್ನಡೆ ಅವನನ್ನ ಮೊಸರು ತಿಕ್ಕೋ ಮೊಗಣೆ ಅಂತವನ.
ಅವನು ಎಮ್ಮೆ ಅವು ಮುಸುರಿಗೆ ಬಿಡ್ತಾರಲ್ರಿ, ಅದು ಏನೋ ಕುಡ್ತಿ ಹಂಗಾಗ್ಯದ ಮಗಳು ಬಾರಿ ಮಗಳು ಮಾರಿ ಅದ.
ನಿನ್ನವನ ಕಂಟ್ಯಾಗ ಹುಟ್ಟದವನ.
ಹೆಂಗಿದ ನೀನು ಅವನು?
ನೋಡ ಎಷ್ಟ್ ಬಿರ್ಸಿ ಬಂದಿ. ಆ ತಿಂಡಡೆ ಅಪ್ಪ ನೀನು.
ಏಯ್ ಹೇಳೆ ಮತ್ತೆ.
ಅಲ್ಲೋ ಮಾವ, ಯಾಕೆ ನಮ್ಮನ್ನ ಸಿಟ್ಟಿಗೇರಿ ನೀ?
ಹ್ಮ್, ಮತ್ತೆ
ಅಲ್ಲ, ನಿನ್ನ ಮಗಳು ಸೀತನ ರಾವಣ ಹೆಂಗ ಹೊತ್ಕೊಂಡು ವಾದ ಅಂತ ಕೇಳಿದಲ.
ಹಾ,
ಮತ್ತ ನಾನು ಪ್ಲಾನ್ ಹಂಗೆ ಇಟ್ಟಿದ್ದೆ.
ಹೆಂಗ?
ಹಂಗ ಹೊತ್ಕೊಂತ ಹೋಗ್ಬೇಕನ್ನೋದ್ರಾಗ ಮತ್ತೆ ನೀನೊಬ್ಬ ಅಡ್ಡ ಜಟಾಯಿ ಪಕ್ಷಿಯಾಗಿ ಅಡ್ಡ ಬಂದ್ಬಿಟ್ಟೆ ಮಾವ.
ಹ್ಮ್, ಅಲ್ಲಲೇ, ಇಲ್ಲಂದ್ರ ನನ್ನ ಮಗಳನ್ನ ರಾವಣ ಹೊತ್ಕೊಂಡು ಆದಂಗ ಹೋಗಿ ಬಿಡ್ತಿದ್ದ.
ಹೌದಪ್ಪ, ಇವ್ರು ಹೊತ್ಕೊಂಡ್ ಹೋದ್ರ ಏನ್ರ ತಪ್ಪಿರ್ತಾನ ಅದ್ರೊಳಗ ಏನ್ರ? ಇಲ್ಲ.
ಏನ ನೀ ಮೌನ,
ಚಾಯ್ ಹೊಡ್ದ್ ಬಿಡು.
ನೀನ್ ಅವನು ಮಾತು ಮಾತಿಗೂ ಏನ್ ತಪ್ಪಾಯ್ತಿ ಏನ್ ತಪ್ಪಾಯ್ತಿ ಅಂತೀನಿ. ಆ ಒಂದೇ ಒಂದು ಕಪಾಳ ಗಡ್ಡಿ ಕೊಟ್ಟಿನಂತಂದ್ರ ನಮ್ಮೂರು ಅಪ್ಪಾಜನ ಚಂದನ ಮೋತಿ ಆದಂಗ ಆಯ್ತಿತ್ತ ಮಗಳ ನಿಂದು.
ಲೇ ಸೂರ್ಯ, ಬಾರ್ಲೆ ದೇಸಾಯರ ಮನೆಗೆ.
ಎಲ್ಲ
ಇಲ್ಲೇ ಅದ ನಿನ್ನ ಕಾಡದವ. ಬಾರ್ಲೆ ದೇಸಾಯರ ಮನೆಗೆ ಬಾ ಮಗನೇ. ನಮ್ಮ ದೇಸಾಯರಿಗೆ ಹೇಳಿ ನಿನ್ನ ಗಂಟು ಮೋಟಿ ಕಟ್ಟಿಸಿ ಮಗನೇ ಕನ್ಯಳಿನ ಜಾಗ ಬಿಡಿಸ್ತೀನಿ. ಹೋಗಕತ್ತಿ ಥಿಯೇಟರ್ದಾರ ಕೊಡಕ ಮಗನೇ. ನಡಿಯೋ ನಿಮ್ಮ ಅವ್ನ್, ನಡಿ ಬಾ, ಹೋಗೋಣ ಬಾ.
ಹೋಗಲೇ ಕುಂಟ ಕಂಟೆ ಹೋಗ. ನನಗೇನು ಗಂಟು ಕಟ್ಟಿ ಊರು ಬಿಡಿಸ್ತದಿ? ನನಗ ಗಂಟು ಕಟ್ಟಿ ಊರು ಬಿಡಿಸರ್ದಾಗ ನಿನ್ನ ಮಗಳ ಕೊರಳಿಗೆ 3 ಗಂಟು ಹಾಕ್ತೀನಿ. 3 ಗಂಟೆ ಹಾಕಿ ನಿನ್ನ ಮನೆ ಅಳಿ ಆಗ್ತಾನ ಈ ಸೂರ್ಯ. ಅಷ್ಟು ತಯಾರು ಮಾಡಿ ನಿನ್ನ ಮಗಳಿಗೆ. ಇನ್ನೇನು ಉಳ್ದದಪ್ಪ ಉಳಿಯಾಕಲಕನ? ಇನ್ನೇನು ತಾಳಿ ಕಟ್ಟೋದೊಂದು ಬಾಕಿ ಉಳ್ದದ. ಮತ್ತೆ ಹೆಂಗಾದ್ರ ಜಾತ್ರೆ ಅಂತ ಇವತ್ತು ತೇರಾಗ್ಯದ. ಇನ್ನೊಂದ್ 2-3 ದಿನದಾಗ ಕಳಸ ಇಳಿಸ್ತಾರ. ಕಳಸ ಇಳಿಸೋ ದಿವಸ ನಿನ್ನ ಮಗಳ ಕೊರಳಿಗೆ ತಾಳಿ ಕಟ್ಟಿ ನಿನ್ನ ಬಲ್ಯಕ್ ಬಂದು ನೀನಾಗಿ ಆಶೀರ್ವಾದ ಮಾಡುವಂಗ ಮಾಡದಿದ್ರ ನನ್ನ ಹೆಸರು ಸೂರ್ಯನೇ ಅಲ್ಲ.